ಮಳೆಗೆ ಅವೆಲ್ಲ ಬಾಳೆ ಗಿಡ ಎಲ್ಲ ಬಿದ್ದಿದೆ. ಮಳೆ ಬಾಳೆ ಗಿಡ ಎಲ್ಲ ಬಿದ್ದಿದೆ. ಅದನ್ನು ತೆಗೆದು ಬೇರೆ ನೆಡಬೇಕು. ಆದರೆ ಅದು ಅಷ್ಟು ದೊಡ್ಡದೆಲ್ಲ ನೆಡೋಕ್ಕಾಗಲ್ಲ, ಚಿಕ್ಕ ಚಿಕ್ಕ ನೆಡ್ಬೋದು ನೆಡ್ಬೋದು. ನೋಡಿ, ಬಾಳೆ ಗಿಡ ಎಲ್ಲ ಬಿದ್ದೋಗಿದೆ. ಏನು ಮಾಡಿ, ಅದು ಮೇಲ್ಗಡೆ ಇತ್ತಲ್ವ, ಮೇಲ್ಗಡೆದು ಬಿದ್ದಿದೆ ಅದು. ನೋಡಿ ಹೆಂಗಾಗಿದೆ ಅಂತೇಳಿ. ತುಂಬ ದಿನ ಆಯಿತು ನಾನು ಹೊರಗಡೆ ಬಂದೇ ಇಲ್ಲ ಇಲ್ಲಿ, ತುಂಬ ದಿನ ಆಗಿದೆ ನೋಡಿ. ಸ್ವಲ್ಪ ಸ್ವಲ್ಪ ಮಳೆ ಬರುತ್ತೆ, ಗಾಳಿ ಬರುತ್ತೆ ಅಷ್ಟೇ. Hi hello welcome back my YouTube channel. ಎಲ್ಲ ಹೊಸಬ್ರು ವಿಡಿಯೋ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ ವಿಡಿಯೋ ನೋಡಿ. ಹಾಗೆಯೇ ಪಕ್ಕದಲ್ಲಿರುವ ಬೆಲ್ ಬಟನ್ ಒತ್ತಿ ನಾವು ಯಾವುದೇ ವಿಡಿಯೋ ಹಾಕಿದ್ರು ಫಸ್ಟ್ ಬಂದು ನೋಡ್ಬೋದು. ಹಾಗೆಯೇ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ, ಓಕೆನಾ? ಬನ್ನಿ ಇವತ್ತಿನ ವ್ಲಾಗ್ ಸ್ಟಾರ್ಟ್ ಮಾಡುವ. ಬೆಳಿಗ್ಗೆ ಟೀ ಕುಡ್ದಾಯಿತು, ಬ್ಲ್ಯಾಕ್ ಟೀ ಕುಡ್ದೆ. ಇನ್ನು ಸ್ವಲ್ಪ ಹೊತ್ತು ನಂತರ ನಾನು ಏನು ಮಾಡಿದೆ ಗೊತ್ತಾ, ಪಾಯಸ ಇತ್ತು ಸ್ವಲ್ಪ ನೋಡಿ. ಇವಾಗಂತೂ ಖಾಲಿ ಆಯಿತು. ಅಮ್ಮ ಬಿಸಿ ಮಾಡಿದೆ ಹೆಂಗೆ ಗೊತ್ತಾ, ತಲ ಹಿಡಿಸಿದ್ದಾರೆ. ಇದು ಪಾಯಸ ಇತ್ತು, ಹಾಲಿದ್ದು ಪಾಯಸ ಇದು. ಸುಮ್ಮನೆ ಬಿಸಾಕೋದು ಬೇಡ ಅಂತೇಳಿ ಸ್ವಲ್ಪ ಬಿಸಿ ಮಾಡಿ ತಿಂದ್ಬಿಟ್ಟು ಬಿಸಿ ಮಾಡಿ ತಿಂದ್ಬಿಟ್ಟು ಇವಾಗ ಅಡಿಗೆ ಅಂತೂ ಇದೆ. ಅದೇನಿದೆ ಅಂತೇಳಿ ನಾನು ತೋರಿಸ್ತೇನೆ. ಅಡಿಗೆ ಇದೆ ಇವತ್ತು. ನಿನ್ನೆ ಸಂಜೆ ಅಡಿಗೆ ಮಾಡಿದ್ದೀನಿ ನಾನು. ತುಂಬ ಮಳೆ ಬರುತ್ತೆ, ಆದ್ರೂ ಸಾಕಾಗಲ್ಲ ಮಳೆ ಈ ಬಿಸಿಲಿಗೆ. ಲಲ್ಲ ನನ್ನ ಒಂದದರಲ್ಲಿ ಬೆಂಡೆಕಾಯಿ ಇದೆ ಇವತ್ತು ಅಡಿಗೆ ಮಾಡುವ ಇದಿಲ್ಲ, ಕಾರ್ಯಕ್ರಮ ಇಲ್ಲ ನೋಡಿ. ಒಂದು ಬೆಂಡೆಕಾಯಿ ಮಾಡಿದ್ದೆ, ಇನ್ನೊಂದರಲ್ಲಿ ಅದು ಏನು ಮಾಡಿದೆ ಅಂತೇಳಿ ತೋರಿಸ್ತೀನಿ ನೋಡಿ. ಇದು ಫೋರ್ಕ್ ಮಾಡಿತ್ತು, ಫೋರ್ಕ್ ಹಾಗೆ ಸಾಂಬಾರೆಲ್ಲ ಇದೆ. ರೈಸು ಅಮ್ಮ ಮಾಡಿದ್ದಾರೆ, ಮಾಡ್ತಾರೆ ಮತ್ತೆ. ಹಾಗೆಯೇ ಸಾಂಬಾರು ಎಲ್ಲ ಇದೆ. ಅಡಿಗೆಯದ್ದು ಇವತ್ತಿಲ್ಲ. ಬನ್ನಿ ಹೊರಗಡೆ ಒಂದ್ಸರಿ ಹೋಗಿ ಬರುವ. ಬಟ್ ಎಲ್ಲ ಚಂಡಿಯಾಗಿದೆ. ಹ್ಞೂ
ಓಲು ಇಡೀ ಜತ್ತದ ತಾರಾಯಿ ಪಿಜ್ಜಿ
ಓ ಅವಳು ಜಪ್ಪರ ಜಪ್ಪ
ರಡ್ಡ್ ತಾರಾಯಿ ತಿರ್ತುಂಡು
ಇಡೋಟಿ ಯಾ ನೋಡು ಜಪ್ಪ ಅವು ಸ ಅಲ್ಪ ಸರ್ಗೆಣ್ಣ ತಾಪ್ಚೆ.
ಕುಲ್ಲುದು ಜಾರೋಡು ಅಡಿಗೆ.
ಬನ್ನಿ ಬನ್ನಿ. ಕುಲ್ಲುದು ಜಾರೋಡುಗೆ, ಕುಲ್ಲುದು ಜಾರನ ಏರ್. ನಾನಿಷ್ಟು ದೊಡ್ಡ ಜೀವ ಕುಲ್ಲುದು ಜಾರಿದ್ರೆ ಅಷ್ಟೇ ಕತೆ. ಗೋವಿಂದ ಗೋವಿಂದ. ನೋಡ, ತೆಂಗಿನಕಾಯಿ ಬಿದ್ದಿದೆ ಎಲ್ಲಿ ಅಂತ ನೋಡ್ಕೊಂಡು ಬರುವ, ಓಕೆನಾ?
ಡೆನ್ನಾನ ಡೆನ್ನಾನ. ಓ ಅಲ್ಲಿ ಕೆಳಗೆ ಬಿದ್ದಿದ್ದಪ್ಪ ಅದು. ಇಲ್ಲಿ ಹೆಂಗೆ ಹೋಗೋಕ್ಕಾಗತ್ತೆ? ಇಲ್ಲಿ ಹೋಗೋಕ್ಕಾಗಲ್ಲ. ಈ ಸರ್ಗೆ ಸರಿಗೆ ಇದೆಲ್ಲ ಹೋಗೋಕ್ಕಾಗಲ್ಲ. ಅವು ತಿರ್ತುಂಡು, ಅವು ಪೋರಾಪುಜಿ ಮಾರ್ಯಾರ ಎಂಕ್. ಅವು ಜಪ್ಪರಾಪುಜಿ, ಅವು ಮಸ್ತ್ ತಿರ್ತುಂಡು. ಪೋರ ಪೋಲಿ ಅಂಡ ಮೂಲು ಸರ್ಗೆದ ಪೋಡಿಗೆ ಆಪುಂಡು ಎಂಕ್. ಕೈ ಬೇತೆ ಸರಿ ಇಜ್ಜೆನ, ಕೈ ಕೈ ಕೊಂಚೂರು ತಾಗಂಡ ಎಲರ್ಜಿ ಸ್ಟಾರ್ಟ್ ಆಪ ಅತ್ತ ಅಂಚ. ಸುತ್ತ ಹೋಗಿ ಬರುವ ಒಂದು ರೌಂಡ್ ಹೊಡೆದು. ನಾನು ಅರಸಿನ ಗಿಡ ನೆಟ್ಟಿದ್ದೆ, ಅರಸಿನ ಗಿಡ ಕಾಣ್ತಾನಿಲ್ಲ ಇವಾಗ, ಎಲ್ಲಿದೆ ಅಂತ ಗೊತ್ತಿಲ್ಲ, ಕಾಣ್ತಾನಿಲ್ಲ ಮಾರಿ, ಎಲ್ಲಿ ಹೋಗಿದೆ ಅಂತ ಗೊತ್ತಿಲ್ಲ. ಅರಸಿನ ಗಿಡ ಕಾಣ್ತಾ ಇಲ್ಲ ನೋಡಿ. ಒಂದೆಲಗ ಇದೆ ತುಂಬ. ಇದು ಒಂದೆಲಗ ಏನು ಗೊತ್ತಾ, ಇದು ದೊಡ್ಡದು ಕಾಣುತ್ತಾ ನಿಮಗೆ? ಇದು ದೊಡ್ಡದು ಒಂದೆಲಗ, ಇದಕ್ಕೆ ಸಣ್ಣದು ಬರುತ್ತೆ, ಅದು ಚೆನ್ನಾಗಿರುತ್ತೆ. ಇದು ದೊಡ್ಡದು ಒಂದೆಲಗ, ಆಯಿತಾ? ಪರಿಮಳ ಇದೆ. ಇದಕ್ಕಿಂತ ಸಣ್ಣದು ಬರುತ್ತೆ, ಅದು ಚೆನ್ನಾಗಾಗುತ್ತೆ ಚಟ್ನಿ ಮಾಡೋಕ್ಕೆ. ಪರಿಮಳ ಅಂದರೆ ಪರಿಮಳ, ಇದನ್ನು ಚಟ್ನಿ ಮಾಡ್ತಾರೆ, ಇದನ್ನು ಪರಿಮಳ ಇದೆ. ಹ್ಮ್ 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 ಹ್ಮ್. ಒಂದು ಪಪ್ಪಾಯ ಗಿಡ ಹುಟ್ಕೊಂಡಿದೆ, ತೆಂಗಿನಕಾಯಿ ಒಣಗಿದೆ, ತೆಂಗಿನಕಾಯಿ ತೆಗಿಬೇಕು, ಯಾವಾಗ ತೆಗೆಯೋದು ಅಂತ ಗೊತ್ತಿಲ್ಲ. ಹ್ಮ್ ಮಳೆಗೆ ಏನು ಗೊತ್ತಾ, ಎಲ್ಲ ಗಿಡಗಳು ಹಾಗೆ ಹಿಂಗೆ ಬಿದ್ದುಬಿಟ್ಟೆ, ಸೊಂಟನಿಲ್ಲ ಗಿಡಗಳಿಗೆಲ್ಲ. ಇನ್ನು ಹಾಗೇನೆ ಎಷ್ಟು ಉಳಿತೋ ಎಷ್ಟು ಹೋಗುತ್ತೋ ಗೊತ್ತಿಲ್ಲ. ನಮ್ಮದು ಗುಂಡ ಏನೋ ಬಾ ಬಾ ಗುಂಡ ಬಾ, ಹೋಳಿಗೆ ಹಾಕು ಮಾರ್ರೆ, ಆಯ್ಬಕ ತಿಕ್ಕಿ ಜೆಂಡ. ನಮ್ಮ ಅಮ್ಮಂದು ಬಟ್ಟೆ ವಾಶ್ ಮಾಡಿ ಹಾಕಿದ್ದಾರೆ ನೋಡಿ. ಅವರು ಸಪ್ರೇಟಾಗಿ ವಾಷಿಂಗ್ ಮಿಷಿನಲ್ಲಿ ಹಾಕ್ತಾರೆ, ನಾನು ಕೈಯಲ್ಲಿ ವಾಶ್ ಮಾಡ್ತೀನಿ. ಅವರು ವಾಷಿಂಗ್ ಮಿಷಿನಲ್ಲಿ ಹಾಕೋದು.
ಅಂತ ಅಲ್ಲಿ ಮೀನು.
ಸೌಮ್ಯ ನೋಡಿ, ಬಟ್ಟೆ ವಾಶ್ ಎಲ್ಲ ಮಾಡಿ ಆಗಿದೆ. ನಂದ ನಿನ್ನೆ ಸಂಜೆ ಮಾಡಿದೆ ನಾನು, ಅವ್ರದ್ದೆಲ್ಲ ಆಗಿದೆ. ಬಟ್ಟೆ ವಾಶ್ ಮಾಡಿ ನಾನು ನಿನ್ನೆ ಸಂಜೆ ಮಾಡ್ಕೊಂಡಿದ್ದೇನೆ. ಬಟ್ಟೆ ವಾಷಿಂಗ್ ಎಲ್ಲ ಮಾಡಿಬಿಟ್ಟಿದ್ದೇನೆ ನೋಡಿ. ಸಂಜೆ ಮಳೆ ಬಂತು, ಅದಕ್ಕೆ ಒಳಗಡೆ ಹಾಕಿದ್ದು. ಹುಡಿ ಹೋಗ ಒಳಗಡೆ, ಹೊರಗಡೆ ಕೂತ್ಕೊಳ್ಳೋಕ್ಕಾಗಲ್ಲಪ್ಪ, ಬೆಂಕಿ ಬೆಂಕಿ ಇದ್ದಂಗಿದೆ. ನಾನು ಹೋವೇನು ಜಪ್ಪನ ಅವಳ ಜೊತೆ ಜಪ್ಪ ಯಾರು,
ಜಪ್ಪನೈನು. ಅವಳೇ. ಜಪ್ಪನೈನು ವಿಡಿಯೋ.
ಅವಳ ಜೊತೆ ಮಾರ್ರೆ, ಅವಳು ಜಪ್ಪರ ಪುಜ್ಜಿ. ತೆಂಗಿನಕಾಯಿ ಎಕ್ಕಕ್ಕಾಗಿಲ್ಲ ನನಗೆ ಅದು. ಹ್ಞೂ ಎಂತ ಮಾರ್ಯಾರಿದು. ನಾನು ಹೋದಲ್ಲೆಲ್ಲ ಫ್ಯಾನ್ ಸ್ವಿಚ್ ಹಾಕೊಂಡು ಹೋಗೋದು. ಹಾಗೆ ಇಲ್ಲೊಂದು ಸ್ವಿಚ್ ಹಾಕಿ ಹೋಗಿದ್ದೀನಿ, ಆಫ್ ಮಾಡು. ನಾನು ಏನು ಗೊತ್ತಾ, ಒಳಗಡೆ ಬಂದೆ, ಅಡುಗೆ ಅಂತೂ ಮಾಡಬೇಕು ಅಂತಿಲ್ಲ, ಸಾಂಬಾರು ಇದೆ. ಗೆಣಸು, ಇದು ಗೆಣಸು ಮೊನ್ನೆ ತಂದಿದ್ದೇನೆ ನಾನು, ತುಂಬ ದಿನ ಆಯಿತು ತಂದು, ಉಪ್ಪಿಟ್ಟು ಮಾಡಬೇಕು ಅಂತ. ಇದನ್ನು ನಾನು ಉಪ್ಪಿಟ್ಟು ಮಾಡ್ತೀನಿ, ಯಾವ ರೀತಿ ಮಾಡ್ತೀನಿ ಅಂತೇಳಿ ತೋರಿಸ್ತೀನಿ. ಇದು ಸಣ್ಣದಾಗಿ ಕಟ್ ಮಾಡ್ಕೋಬೇಕು, ಇದು ಕಪ್ಪಾಗುತ್ತೆ, ಅದಕ್ಕೆ ನೀರಲ್ಲಿ ಹಾಕಿಟ್ಟಿದ್ದು, ಆದರೂ ಒಂಥರ ಕಪ್ಪಾಗುತ್ತೆ.
ಬೈಕಲ್ ಒಂಜಿ ಪೀಸ್ ಒಂಜಿ ಕೊರು.
ಎಷ್ಟು ನೀರು ಹಾಕಿದರೂ ಕಪ್ಪಗಾಗುತ್ತೆ ಕಪ್ಪಗಾಗುತ್ತೆ. ನೋಡಿ, ಸಿಪ್ಪೆಲ್ಲ ತೆಗೆದು ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಇದನ್ನು ಕಟ್ ಮಾಡಬೇಕು. ಮೇಲ್ಗಡೆ ಕಪ್ಪಾಯಿತು ಸ್ವಲ್ಪ, ಆದರೂ ಕಪ್ಪಾದರೂ ಪರವಾಗಿಲ್ಲ. ಅದನ್ನು ಕ್ಲೀನ್ ಮಾಡಿಕೊಂಡು ಕಟ್ ಮಾಡ್ಕೊಳ್ಳೋ, ಸಣ್ಣದಾಗಿ ಕಟ್ ಮಾಡಿಕೊಂಡು ಇದರದ್ದು ಉಪ್ಪಿಟ್ಟು ಮಾಡ್ಕೊಳ್ಳೋ, ಓಕೆನಾ? ನಾನು ಯಾವತ್ತು ಈ ರೀತಿ ಮಾಡ್ತೇನೆ ಅಂತೇಳಿ ನೋಡಿ. ನಾನು ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೇನೆ ನೋಡಿ, ಈ ಥರ ಕಟ್ ಮಾಡ್ಕೊಂಡಿದ್ದೇನೆ. ಚಿಕ್ಕ ಚಿಕ್ಕದಾಗಿ ಗೆಣಸು ಕಟ್ ಮಾಡ್ಕೊಂಡಿದ್ದೇನೆ. ತೆಂಗಿನಕಾಯಿ ಈ ಥರ ಮಾಡಿಟ್ಟಿದ್ದೇನೆ, ನೀರುಳ್ಳಿ, ಕಾಯಿ ಮೆಣಸು ತೆಗೆದಿಟ್ಟಿದ್ದೇನೆ. ಅಮ್ಮ ಪಾತ್ರೆ ತೊಳಿತಾ ಇದ್ದಾರೆ. ಇವಾಗ ಒಗ್ಗರಣೆ ಹಾಕ, ಒಗ್ಗರಣೆ ಹಾಕಕ್ಕೆಲ್ಲ ಹೋಗ್ಬೇಕು. ಇದು ಏನು ಗೊತ್ತಾ, ಎಣ್ಣೆ ಎಣ್ಣೆ ಸನ್ಫ್ಲವರ್ ಆಯಿಲ್ ಮುಗ್ದಿದೆ, ಅದಕ್ಕೆ ತೆಂಗಿನ ಎಣ್ಣೆ, ಸ್ವಲ್ಪ ತೆಂಗಿನ ಎಣ್ಣೆ ಹಾಕು, ಅದು ಅದು ಚೆನ್ನಾಗಾಗುತ್ತೆ. ತೆಂಗಿನ ಎಣ್ಣೆ ಪರಿಮಳ ಬರುತ್ತೆ, ತುಂಬ ಟೇಸ್ಟ್ ಆಗಿರುತ್ತೆ ತೆಂಗಿನ ಎಣ್ಣೆ. ಇದು ಮನೆಯಲ್ಲೇ ಮಾಡಿದೆ ಎಣ್ಣೆ, ಇದು ಚೆನ್ನಾಗಿರುತ್ತೆ, ಒರಿಜಿನಲ್ ಎಣ್ಣೆ ಇರುತ್ತಲ್ಲ ಅದು, ಡೂಪ್ಲಿಕೇಟ್. ಸ್ವಲ್ಪ ಎಣ್ಣೆ ಹಾಕು, ಪಾತ್ರೆ ಇಟ್ಕೊಂಡಿದ್ದೇನೆ, ಒಂದು ಪಾತ್ರೆ ಇಟ್ಕೊಂಡು ಸ್ವಲ್ಪ ಎಣ್ಣೆ ಹಾಕು. ಇವಾಗ ಇದಕ್ಕೆ ಒಗ್ಗರಣೆ ಹಾಕ್ಕೊಳ್ಳು, ಓಕೆನಾ? ಗೆಣಸು ಉಪ್ಪಿಟ್ಟು ಮಾಡದೆ ತುಂಬ ದಿನ ಆಯಿತು ನನಗೊಂದ್ಸರಿ ತಿನ್ನು ಅಂತೇಳಿ ಆಯಿತು, ತುಂಬ ದಿನ ಆಯಿತು. ಎಲ್ಲ ತಿನ್ನಬೇಕು, ಅದು ತಿನ್ನಬಾರ್ದು ಇದು ತಿನ್ನಬಾರ್ದು ಅಂತೆಲ್ಲ ಇರಬಾರ್ದು. ನೋಡಿ, ಗ್ಯಾಸ್ ಉರಿಸಿದೆ, ಎಣ್ಣೆ ಕಾಯಕ್ಕಿಟ್ಟೆ. ಗ್ಯಾಸ್ ಸ್ಲೋ ಇಡೋ, ಫಾಸ್ಟು ಸ್ಲೋ ಬೇಡ. ಅದಕ್ಕೆ ಏನೆಲ್ಲ ತರೋಕ್ಕಾಗತ್ತಂತೇಳಿ ಒಳಗಡೆಯಿಂದ ತರುವ, ಓಕೆನಾ? ಸ್ವಲ್ಪ ಸಾಸಿವೆ ಹಾಕೋಣ. ಇವಾಗ ಕಾಯಿ ಮೆಣಸು ಈರುಳ್ಳಿ ಹಾಕೊಳ್ಳ. ಚೆನ್ನಾಗಿ ಫ್ರೈ ಮಾಡ್ಕೊಳ್ಳ.
ಫ್ರೈ ಆಗ್ತಾ ಇದೆ, ಈರುಳ್ಳಿ ಫ್ರೈ ಆಗ್ತಾ ಇದೆ. ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಇವಾಗ ಇದನ್ನು ಹಾಕೊಳ್ಳ, ಚೆನ್ನಾಗಿ ಕ್ಲೀನ್ ಮಾಡಿ ಇಟ್ಕೊಂಡಿದ್ದೇನೆ. ಗೆಣಸು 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 ಆಯಿತಾ ನೋಡಿ, ಎಲ್ಲ ಹಾಕೊಂಡೆ. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡು. ಮಿಕ್ಸ್ ಮಾಡಿಬಿಟ್ಟು ಇವಾಗ ನೋಡಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಂಡು ಸ್ವಲ್ಪ ಉಪ್ಪು ಹಾಕೊಳ್ಳು. ಉಪ್ಪು ಹಾಕೊಂಡು ಮಿಕ್ಸ್ ಮಾಡು. ಇವಾಗ ಸ್ವಲ್ಪ ತೆಂಗಿನಕಾಯಿ ಹಾಕೊಳ್ಳ, ಜಾಸ್ತಿ ಬೇಡ, ಸ್ವಲ್ಪ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡು. ಸ್ವಲ್ಪ ಅರಸಿನ ಹಾಕೊಳ್ಳ ಇದಕ್ಕೆ. ಜಾಸ್ತಿ ಇದು ಬೇಗ ಬೆಂದುಬಿಡುತ್ತೆ, ಜಾಸ್ತಿ ಏನು ಟೈಮ್ ತಗೊಳ್ಳಲ್ಲ. ಗುಚ್ಚನ ಇವಾಗ ನೋಡಿ ಎಲ್ಲ ಹಾಕ್ಕೊಂಡಿದ್ದೀನಿ. ಇವಾಗ ಸ್ವಲ್ಪ ನೀರು ಹಾಕೊಳ್ಳ, ಒಂದು ಸ್ವಲ್ಪ ಬೇಯಬೇಕಲ್ಲ ಅದು. ಇನ್ನು ನೀರು ಹಾಕ್ಕೊಂಡೆ ಸ್ವಲ್ಪ. ಇನ್ನು ಸ್ವಲ್ಪ ಇಂಗು ಹಾಕುವ, ಇದು ಗ್ಯಾಸ್ಟ್ರಿಕ್ ಆಗುತ್ತಲ್ಲ ಗೆಣಸು, ಸ್ವಲ್ಪ ಗ್ಯಾಸ್ಟ್ರಿಕ್, ಅದಕ್ಕೋಸ್ಕರ ಸ್ವಲ್ಪ ಇಂಗು ಹಾಕೊಳ್ಳ. ಮತ್ತೇನು ಗೊತ್ತಾ, ನಾನು ಏನು ಹೇಳೋಕ್ಕೆ ಇಷ್ಟಪಡ್ತೀನಿ ಅಂದರೆ, ಜಾಸ್ತಿ ಒಬ್ಬರ ಮೇಲೆ ನಂಬಿಕೆ ಇಟ್ಕೋಬೇಡಿ. ನಾನು ತುಂಬ ತುಂಬ ಪದೇ ಪದೇ ನಂಬಿಕೆ ಇಟ್ಕೊಂಡು ನಾನು ಸೋತು ಹೋಗ್ತಾ ಇದ್ದೇನೆ. ನನಗೆ ಜೀವನದಲ್ಲಿ ತುಂಬ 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 ನಂಬಿಕೆ ಇಡುವಳು ನಾನು, ಒಂದು ಒಬ್ಬರ ಹತ್ರ ಮಾತಾಡುವಾಗಲಿ. ಆದರೆ ಆ ನಂಬಿಕೆನ ಉಳಿಸಿಕೊಳ್ಳ ಉಳಿಸಿಕೊಳ್ಳಲ್ಲ, ನಂಬಿಕೆ ಸುಳ್ಳಾಗುತ್ತೆ. ಅದಕ್ಕೋಸ್ಕರ ದಯವಿಟ್ಟು ನೀವು ಮೋಸ ಹೋಗಬೇಡಿ ಯಾರನ್ನು. ಹಾಗೆಯೇ ಮೋಸ ಮಾಡೋರು ಜಾಸ್ತಿ ಆಗ್ತಾರೆ. ದುಡ್ಡಿಗಾಗಿ ಎಷ್ಟೋ ಜನ ಎಷ್ಟೋ ಲೈಫ್ ಹಾಳು ಮಾಡ್ಕೋ ಹಾಳು ಮಾಡುವ ಸ್ಥಿತಿಗೆ ಬರ್ತಾರೆ, ಹಾಳು ಮಾಡ್ತಾರೆ. ಅದಕ್ಕೋಸ್ಕರ ದಯವಿಟ್ಟು ಯಾರು ಮೋಸ ಹೋಗಬೇಡಿ. ಮೋಸ ಹೋಗೋಕ್ಕೆ ಎಚ್ಚೆತ್ಕೊಳ್ಳಿ. ಯಾವುದೇ ಆಗಲಿ, ಒಬ್ರ ಹತ್ರ ಮಾತಾಡೋದಾಗಲಿ ಏನೇ ಆಗಲಿ, ನಂಬಿಕೆ ಮಾಡೋಕ್ಕೆ ಹೋಗಬೇಡಿ. ಲೆಕ್ಕದಿಂದ ಜಾಸ್ತಿ ನಂಬಿಕೆ ಇರಬಾರ್ದು. ಇವಾಗ ಬೇಯ್ತಾ ಇದೆ ಇದು. ನಾನು ಕಲಿತು ಕಲಿತು ವಾಪಸ್ ಕಲಿತಾ ಇದ್ದೇನೆ. ನನಗೆ ಅದೇ ಒಂದು ಕಡೆ ಬೇಜಾರು ಮನಸ್ಸಲ್ಲಿ, ಅದೇ ಒಂದು ಮನಸ್ಸಲ್ಲಿ ಬೇಜಾರು, ತುಂಬ ತುಂಬ ಬೇಜಾರು ಅದೇ ನನಗೆ ನಿಜವಾಗ್ಲೂ ಹೇಳಬೇಕಂದ್ರೆ. ಯಾಕಂದರೆ ತುಂಬ ನಂಬಿಕೆ ಇಟ್ಕೋತೇನೆ ನಾನು. ತುಂಬ ಒಬ್ಬರ ಮೇಲೆ ನಂಬಿಕೆ ಇಟ್ಕೊಂಡ್ರೆ ಅದು ನಾನು ಸತ್ಯದಲ್ಲಿ ಹೋಗೋದು, ನಾನೇನು ಸುಳ್ಳು ಆ ಥರ ಮಾಡೋಕ್ಕೆ ಹೋಗಲ್ಲ. ಅದಕ್ಕೋಸ್ಕರ ಜಾಸ್ತಿ ನಂಬಕ್ಕೆ ಹೋಗಬೇಡಿ, ಓಕೆನಾ? ನನ್ನ ನೋವನ್ನು ನಾನು ಈ ಥರ ಹೇಳ್ತಾ ಇದ್ದೀನಿ, ಜಾಸ್ತಿ ಹೇಳೋಕ್ಕಾಗಲ್ಲ, ಓಕೆ. ಅಮ್ಮ ರೈಸ್ ಮಾಡ್ತಾ ಇದ್ದಾರೆ ನೋಡಿ. ರೈಸಿಗೆ ನೀರು ಬಿಸಿ ಆಗಕ್ಕೆ ಇಟ್ಟಿದ್ರು, ಇವಾಗ ಅಕ್ಕಿ ಹಾಕಿದ್ರು. ಓ ಮಲೆನಾಡಿನ ಮೈ ಸಿರಿದಿ, ಅದಕ್ಕೆ ಹಿಂಗೆ ಹಾಕ್ತಾ ಇದ್ದಾರೆ ಉಪ್ಪಿಟ್ಟಿಗೆ. ಹಿಂಗೆ ಹಾಕ್ಬೇಕಲ್ಲ, ಹಿಂಗೆ ಸ್ವಲ್ಪ ಹಾಕ್ಬೇಕು, ಅದು ಗೆಣಸಲ್ಲ, ಅದಕ್ಕೋಸ್ಕರ ಜಾಸ್ತಿ ಹಾಕ್ಬೇಡಿ ಮಾರ್ಯಾರ, ನನಗೆ ವಾಸನೆ ಕೇಳೋಕ್ಕಾಗಲ್ಲ ಹಿಂಗಿದ್ದು. ಮತ್ತು ಉಪ್ಪಿಟ್ಟು ಹಿಂಗಾಗ್ಬೋದು, ಹಿಂಗೆ ಉಪ್ಪಿಟ್ಟಾಗ್ಬೋದು. ಹಿಂಗೆ ಹಾಕಿದ್ರು, ಹಿಂಗೆ ಹಾಕಿ ಮಿಕ್ಸ್ ಮಾಡ್ತಾ ಇದ್ದಾರೆ ನೋಡಿ. ಹಿಂಗೆ ಹಾಕಿದರೆ ಹುಳಕ್ಕೆಲ್ಲ ಒಳ್ಳೇದಂತೆ. ಹುಳ ಇರುತ್ತಲ್ಲ, ಕೆಟ್ಟ ಹುಳಗಳಿಗೆ, ಹಾಂ ಕೆಟ್ಟ ಹುಳಗಳಿಗ
Gas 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 ಗ್ಯಾಸ್ಟಿಕ್.
ಗ್ಯಾಸ್ಟ್ರಿಕ್ಗೆ ಆಗುತ್ತೆ, ಅದಕ್ಕೋಸ್ಕರ. ಕೆಟ್ಟ ಹುಳಗಳಿಗೆ, ಕೆಟ್ಟ ಹುಳಗಳಿಗೆ ಆಗುವ ಮದ್ದನ್ನು ತೆಗಿಬೇಕು, ಮದ್ದು ಹಾಕಬೇಕು, ಇಲ್ಲಾಂದರೆ ಕೆಟ್ಟ ಹುಳಗಳು ಹೋಗಲ್ಲ, ಅದಕ್ಕೋಸ್ಕರ ನಾವು ಹಾಕ್ತಾ ಇರೋದು ಗೆಣಸಿಗೆ ಇವಾಗ ಹಿಂಗು, ಓಕೆನಾ? ಎಂಥ ಸೆಕೆ ಮಾರಾಯರೆ, ಎಂಥ ಸೆಕೆ, ಅಷ್ಟಿಷ್ಟು ಸೆಕೆ ಅಲ್ಲ, ಠಂಗ ಡಿಂಗ ಡಿಂಗ ಡಿ. ಇನ್ನೂ ಮನೆ ಕ್ಲೀನ್ ಮಾಡಿಲ್ಲ, ಇನ್ನು ಮಾಡಬೇಕು. ಮನೆ ಕ್ಲೀನ್ ಮಾಡಿ ಆಮೇಲೆ ಸಿಗ್ತೀನಿ ನಾನು. ಅಂತೂ ಅಡಿಗೆದ್ದೆಲ್ಲ ಆಗಿದೆ, ಕೆಲಸ ಎಲ್ಲ ಆಯಿತು, ಉಪ್ಪಿಟ್ಟೂ ಆಯಿತು, ರೈಸೂ ಅಕ್ಕಿ ಹಾಕಿದ್ರು. ನಂಬಿಕೆ ಅನ್ನೋದು ಕೆಲವೊಂದು ಸರಿ ವಿಷದ ಹಾಗೆ, ಒಳ್ಳೇದಾದರೆ ಒಳ್ಳೆಯದು, ಕೆಟ್ಟದಂದರೆ ಅದರಷ್ಟು ಕೆಟ್ಟದ್ದು ಯಾವುದೂ ಅಲ್ಲ. ಅದಕ್ಕೆ ಹೇಳ್ತಾ ಇರೋದು, ನಂಬಿಕೆ ಜಾಸ್ತಿ ಇಟ್ಕೋಬೇಡಿ ಯಾರ ಮೇಲೆ, ಆಯಿತಾ? ಹಾಲು ಗೆನ್ನೆಗೆ ಬಾರೆ ಹೆಣ್ಣಿಗೆ ನಮ್ಮೂರ ಹೆಣ್ಣು. ಇವಾಗ ನೋಡಿ ನೆಲ ಒರೆಸ್ಬಿಟ್ಟು ಎಲ್ಲ ಬಂದೆ, ಕ್ಲೀನ್ ಆಯಿತು, ಎಲ್ಲ ಕ್ಲೀನ್ ಮಾಡಿಕೊಂಡು ನೆಲ ಒರೆಸಿ ಇವಾಗ ಗೆಣಸು ಉಪ್ಪಿಟ್ಟು ತಿನ್ನೋಣ, ಯಾವ ರೀತಿ ಆಗಿದೆ ಅಂತೇಳಿ. ಎಲ್ಲ ಮನೆಯೆಲ್ಲ ಕ್ಲೀನ್ ಆಯಿತು, ಎಲ್ಲ ಕೆಲಸ ಆಯಿತು. ಇವಾಗ ಗೆಣಸು ಉಪ್ಪಿಟ್ಟು ಯಾವ ರೀತಿ ಆಗಿದೆ ಅಂತೇಳಿ ನೋಡುವ, ಓಕೆನಾ? ಹೆಂಗೆ ಬಂತು, ಚೆನ್ನಾಗಿ ಬಂತಾ ಇಲ್ವಾ ಅಂತೇಳಿ ಗೆಣಸು ಉಪ್ಪಿಟ್ಟನ್ನು ನೋಡಿ. ಸೆಕೆಯಪ್ಪ ಸತ್ಯೋದು ಅಷ್ಟು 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 ನೋಡಿ.
ಗೆಣಸು ಉಪ್ಪಿಟ್ಟನ್ನು ತಿಂದು ನೋಡ. ಹ್ಞೂ ನೋಡೆ ನೋಡಿ, ಉಪ್ಪಿಟ್ಟಂತೂ ಸೂಪರಾಗಿತ್ತು, ಚೆನ್ನಾಗಿತ್ತು. ಅಂದರೆ ನನಗಂತೂ ಸಿಕ್ಕಾಪಟ್ಟೆ ಸೆಕೆಯಲ್ಲಿ ಬೆಂದು ಹೋಗ್ತಾ ಇದೆ. ಇನ್ನೊಂದೆರಡು ಪೀಸ್ ತಿನ್ನು ಅಂತೇಳಿ ಆಯಿತು, ಅದಕ್ಕೆ ಹಾಕ್ಕೊಂಡೆ. ಅಂದರೆ ನೋಡಿ ಚೆನ್ನಾಗಿದೆ, ಆರೋಗ್ಯಕ್ಕೂ ಒಳ್ಳೆಯದು. ನೀವು ಮಾಡ್ಕೊಳ್ಳಿ ಉಪ್ಪಿಟ್ಟು ಈ ಥರ, ಟೇಸ್ಟಾಗಿರುತ್ತೆ, ಚೆನ್ನಾಗೂ ಇರುತ್ತೆ, ಸೂಪರಾಗಿರುತ್ತೆ. ಯಾರೆಲ್ಲ ವೀಡಿಯೋಸ್ ನೋಡ್ತಾ ಇದ್ರು ಅವ್ರಿಗೆಲ್ಲರಿಗೂ thank you so much. Bye bye, next ವೀಡಿಯೋದಲ್ಲಿ ಸಿಗುವ. ಹಾಗೆಯೇ ಉಪ್ಪಿಟ್ಟು ಯಾರಿಗೆಲ್ಲ ಇಷ್ಟ ಆಯಿತು ಅವ್ರು ಕಮೆಂಟ್ ಮಾಡಿ ತಿಳಿಸಿ. Thank you, thank you so much. Love you all. Bye bye, take care. Thank you, thank you so much. ಇಲ್ಲಿ ತನಕ ಸಪೋರ್ಟ್ ಮಾಡ್ತಾ ಇದ್ರೆ ಇನ್ನೂ ಸಪೋರ್ಟ್ ಮಾಡ್ತಾ ಇರಿ ಅಂತ ನಾನು ಕೇಳ್ಕೊಳ್ತಾ bye bye, thank you so.